ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶಂಕರ ವಿಜಯದ ಹದಿನೈದನೆಯ ಸಂಧಿಗೆ ಸ್ವಾಗತ. ಶ್ರೀ ಶಂಕರ ಯತಿಯು ಪರಮೇಶ್ವರನಿಂದ ಆಜ್ಞೆಯನ್ನು ಪಡೆದು ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ರಚಿಸಲು ಬದರಿಕಾಶ್ರಮಕ್ಕೆ ವಿಜಯಂಗೈದುದು. ಶೌನಕ ಪ್ರಮುಖ ಮಹಾಮುನಿಗಳಿರ ಕೇಳಿರಿ, ಪಾಲಾಂಬಕನಾದ ಶ್ರೀ ಶಂಕರನು ಬಹುಜನ ಶಿಷ್ಯರ ಸಮೂಹದಿಂದೊಡಗೂಡಿದವನಾಗಿ ಕಾಶೀಪುರದಲ್ಲಿ ಸಂತೋಷದಿಂದ ಅದ್ವೈತ ತತ್ವಾಮೃತವನ್ನು ಬೋಧಿಸುತ್ತಾ ಶಿಷ್ಯ ಸಮೂಹಕ್ಕೆ ಸಕಲೇ ಸಕಲೇಷ್ಟಾರ್ಥವನ್ನು ನೆರವೇರಿಸಿಕೊಡುವವನಾಗಿ ಸುಖದಿಂದ ಇದ್ದನು. ಹೀಗಿರುತ್ತಿರಲು ಒಂದು ದಿನ ಶ್ರೀ ಶಂಕರನು ಶಿಷ್ಯರಿಂದೊಡಗೂಡಿ ದೇವಗಂಗಾ ನದಿ ತೀರದಲ್ಲಿ ಯತಿ ಧರ್ಮೋಕ್ತ ಕಾರ್ಯಗಳನ್ನು ಆಚರಿಸಿ ಬರುತ್ತಲಿರಲು ಮಾರ್ಗದಲ್ಲಿ ಜತೆಯಾಗಿ ಬರುತ್ತಲಿರುವ ನಾಯಿಗಳಿಂದೊಡಗೂಡಿ ಒಬ್ಬ ಚಂಡಾಲನು ಶ್ರೀ ಶಂಕರಯತಿಯ ಸಮೀಪವನ್ನು ಸಮೀಪವನ್ನೈದಿ ಬರುತ್ತಿದ್ದನು. ಈ ಪ್ರಕಾರ ನಾಯಿಗಳಿಂದೊಡಗೂಡಿ ಸಮೀಪಕ್ಕೆ ಬರುತ್ತಲಿರುವ ಚಂಡಾಲನನ್ನು ಪರಮ ಯತಿಶ್ರೇಷ್ಠನು ನೋಡಿ ಆಶ್ಚರ್ಯ ಸಮನ್ವಿತನಾಗಿ ಆತನನ್ನು ಕುರಿತು ದೂರ ನಡೆ ನಡೆ ದೂರ ಎಂದು ಕೂಗುತ್ತಿರಲು ಚಂಡಾಲ ವೇಷಧಾರಿಯು ಯತಿಯನ್ನು ಕುರಿತು ಈ ಪ್ರಕಾರ ಹೇಳತೊಡಗಿದನು. ಎಲೈ ಸನ್ಯಾಸಿ ಶ್ರೇಷ್ಠನೇ, ನೀನು ಹೇಳಿದ ಅಪೂರ್ವವಾದ ಮಾತುಗಳ ಅರ್ಥವೇನು ಹೇಳು. ಎಲೈ ಬುದ್ಧಿಶಾಲಿಯೇ, ಯಾರನ್ನು ಕುರಿತು ದೂರವಾಗಿ ಹೋಗು ಎಂದು ಈಗ ನೀನು ಮಾತನಾಡಿದೆ? ಪೃಥ್ವಿಯೇ ಮೊದಲಾದ ಪಂಚಭೂತಗಳ ಸಮ್ಮೇಳನಮಯವಾದ ದೇಹವು ದೂರ ಹೋಗಬೇಕಾದುದು. ಅಂದರೆ ಇಲ್ಲಿ ದೂರ ಹೋಗು ಎಂದು ಶಂಕರರು ಹೇಳಿದ್ದು ಯಾರಿಗೆ? ಪೃಥ್ವಿಯಾದಿ ಪಂಚಭೂತಗಳ ಸಮ್ಮಿಲನವಾದಂತಹ ದೇಹಕ್ಕೆ ದೂರ ಹೋಗಬೇಕೆಂದು ಹೇಳುತ್ತಿರುವಿರೋ, ಅಥವಾ ಯಾವಾಗಲೂ ನಾಶವನ್ನೇ ಹೊಂದದಿರುವ ಸಾಕ್ಷಾತ್ ಪರಾತ್ಪರ ವಸ್ತುವಾದ ಆತ್ಮಕ್ಕೆ ದೂರ ಹೋಗು ಎಂದು ಹೇಳುತ್ತಿರುವಿರೋ? ಎಲೈ ಘನ ಮಹಿಮಾನ್ವಿತನಾದ ಸುಜ್ಞಾನಿಯೇ, ದೇಹವನ್ನು ದೂರ ಹೋಗು ಎಂದು ನೀನು ಹೇಳಿದುದಾದರೆ ಚೈತನ್ಯಹೀನವಾಗಿಯೂ ಜಡವಾಗಿಯೂ ಇರುವ ಈ ದೇಹವು ಸ್ವತಂತ್ರಿಸಿ ಹೇಗೆ ತಾನೇ ದೂರವಾಗಿ ಹೋಗಬಲ್ಲದು ಹೇಳು. ಹಾಗಲ್ಲದೆ ಆತ್ಮನನ್ನು ದೂರ ಹೋಗೆಂದು ಹೇಳುವುದಾದರೆ ಅದೃಶ್ಯನಾಗಿಯೂ ಸಕಲ ವಸ್ತು ದೇಶ ಕಾಲಗಳಲ್ಲಿಯೂ ಪರಿಪೂರ್ಣನಾಗಿರುವ ಪರಮಾತ್ಮನು ದೂರವಾಗಿ ಹೋಗುವನಾದ ಹೋಗುವುದಾದರೂ ಹೇಗೆ?
ಎಲೈ ಗುಣಸಂಪನ್ನನಾದ ಯತಿಶ್ರೇಷ್ಠನೇ, ಎಲ್ಲ ದೇಹಗಳು ಪಂಚಭೂತಗಳಿಂದಲೇ ಕಲ್ಪಿತಗಳಾಗಿರುತ್ತಾ ಅನ್ನಮಯವಾದವುಗಳೆಂದು ಹೇಳಿಸಿಕೊಳ್ಳುತ್ತಲಿರಲು ಅವುಗಳಲ್ಲಿ ಒಂದಕ್ಕೊಂದಕ್ಕೆ ಏಕೆ ಭೇದವನ್ನು ಕಲ್ಪಿಸಿಕೊಳ್ಳಬೇಕು? ನಾನು ನೀನು ಎಂದು ತೋರುತ್ತಲಿರುವ ಪ್ರಭೇದವು ಜಗತ್ತಿನಲ್ಲಿ ನಿಜವಾಗಬಲ್ಲುದೇ? ಈ ಪ್ರಪಂಚವೆಲ್ಲವೂ ಭೇದರಹಿತವಾದ ಒಂದೇ ವಸ್ತುವಿನಿಂದ ಪೂರಿತವಾಗಿರಲು ಇನ್ನು ನಾನು ದೂರಕ್ಕೆ ಹೋಗುವುದೆಂದರೆ ಹೇಗೆ? ನೀನು ಹೇಳು. ಸಾರವತ್ತಾದ ಸಕಲ ವೇದಾರ್ಥಗಳೂ ಸಹ ಯಾವ ಒಂದೇ ವಸ್ತುವನ್ನು ಪರಮ ಪುರುಷನೆಂತಲೂ ಪರಮಾತ್ಮನೆಂತಲೂ ಶಾಶ್ವತ ನಿಜಾವಾಸನೆಂತಲೂ ಶ್ರೇಷ್ಠನಾದ ಅಗೋಚರ ಸ್ವರೂಪನೆಂತಲೂ ಸಂಘಶೂನ್ಯನೆಂತಲೂ ಯಾರೂ ನಿಲುಕಲು ಅಸಾಧ್ಯವೆಂತಲೂ ಗುಣತ್ರಯಗಳ ಸಂಬಂಧವಿಲ್ಲದವನೆಂತಲೂ ಲೋಕವನ್ನು ಆವರಿಸಿಕೊಂಡಿರುವ ಸ್ವಪ್ರಕಾಶಮಾನತೆಯಿಂದ ಒಡಗೂಡಿದವನೆಂತಲೂ ವೇದ ಶೂನ್ಯನೆಂತಲೂ ಸಹ ಹೊರಗುತ್ತಲಿರುವ ಹೊರ ಹೊರಳುತ್ತಲಿರುವವು. ಆ ಪರಬ್ರಹ್ಮ ವಸ್ತುವಿಗೆ ನೀನು ಸುಲಭವಾಗಿ ಭೇದವನ್ನು ಕಲ್ಪಿಸಿ ಮಾತನಾಡುತ್ತಿರುವುದು ಪರಮಾಶ್ಚರ್ಯಕರವಾಗಿರುವುದು. ಎಲೈ ಸನ್ಯಾಸಿಯೇ, ಸಕಲ ಭೂತಗಳಿಗೂ ಅಭಯ ಚಿಹ್ನೆಯನ್ನು ತೋರಿಸುವಂತೆ ಕಾಷಾಯ ವಸ್ತ್ರವನ್ನು ಧರಿಸಿಕೊಂಡಿರುವೆ. ನಿನ್ನ ಕೈಯಲ್ಲಿ ದಂಡವು ಶೋಭಿಸುತ್ತಿರುವುದು. ಶಿಷ್ಯ ಸಮೂಹಕ್ಕೆ ಸಂಭ್ರಮದಿಂದ ಅದ್ವೈತ ತತ್ವಾಮೃತ ಬೋಧೆಯನ್ನು ಮಾಡುತ್ತಲಿರುವೆ. ಇಷ್ಟಾದರೂ ಆತ್ಮವಂಚಕನಾಗಿ ದೇಹವನ್ನೇ ನೀನೆಂದು ತಿಳಿದುಕೊಂಡು ಯತಿವೇಷದಿಂದ ಜನರನ್ನು ಮೋಸಗೊಳಿಸುತ್ತಲಿರುವೆ. ಈ ರೀತಿಯಾಗಿ ಆ ಚಂಡಾಲನು ಹೇಳಲು ಶ್ರೀ ಶಂಕರಯತಿಯು ಕೇಳಿದವನಾಗಿ ಮನಸ್ಸಿನಲ್ಲಿ ಪರಮಾಶ್ಚರ್ಯವನ್ನು ತಳೆದು, ಜಗತ್ತಿನಲ್ಲಿ ಚಂಡಾಲನಾದವನು ಇಷ್ಟು ತತ್ವ ವಿಚಾರವನ್ನು ತಿಳಿಯಬಲ್ಲನೆ ಎಂದು ಯೋಚಿಸಿ, ಮನುಷ್ಯನು ಯಾರೇ ಆಗಿರಲಿ ಸಂಪ್ರೀತಿಯಿಂದ ಅದ್ವೈತಾಮೃತವನ್ನು ಮನಸ್ಸಿನಿಂದ ಯಾರು ಪಾನ ಮಾಡಿರುವನು ಆತನೇ ವಿಶೇಷ ಮಹಿಮೆಯುಳ್ಳವನೆಂದು ನಿರ್ಧರಿಸಿ ಆತನನ್ನು ಕುರಿತು ಈ ಪ್ರಕಾರವಾಗಿ ಹೇಳತೊಡಗಿದರು. ಎಲೈ ಮನುಜ ಶ್ರೇಷ್ಠನೇ, ಕೇಳು. ಪ್ರಪಂಚದಲ್ಲಿ ಯಾರೇ ಆಗಲಿ ಲೌಕಿಕ ಧರ್ಮವನ್ನು ಅವಲಂಬಿಸುವುದು ಧರ್ಮ ಪರಿಪಾಲನೆಯನ್ನು ಮಾಡುವುದರ ಸಮಾನವಾಗುವುದೆಂಬುದು ಸುಪ್ರಸಿದ್ಧವಾದ ವಿಷಯವೇ ತಾನೆ. ಅದಿರಲಿ, ನಿನ್ನಿಂದ ಹೊಂದಲ್ಪಟ್ಟಿರುವ ವಿಚಾರತೆಯ ಮಹಿಮೆಗೆ ಮನಸ್ಸಿನಲ್ಲಿ ವಿಶೇಷವಾದ ಸಂತೋಷವನ್ನು ತಾಳಿರುವೆನು. ಇನ್ನು ನನ್ನ ಮನೋನಿಶ್ಚಯವನ್ನು ನಿನಗೆ ವಿಶದಗೊಳಿಸುವೆನು. ಇಂದ್ರಿಯ ವಿಕಾರವೆಂಬ ಜಾಗೃತಾವಸ್ಥೆ, ಕರುಣ ವಿಕಾರವೆಂಬ ಸ್ವಪ್ನಾವಸ್ಥೆ ಮತ್ತು ಇಂದ್ರಿಯಗಳ ಕರಣಗಳ ವಿಕಾರ ಲೇಪವಿಲ್ಲದೆ ಇರುವ ಸುಷುಪ್ತಿ ಎಂಬ ಅವಸ್ಥೆ, ಈ ಮೂರು ವಿಧವಾದ ಅವಸ್ಥೆಗಳಿಗೆ ಸಿಕ್ಕದೆ ಅತೀತವಾಗಿದ್ದಾಗ್ಯೂ ಅವಸ್ಥಾತ್ರಿತಯಕ್ಕೆ ತ್ರಿತ್ರಯಕ್ಕೆ ಸಿಕ್ಕಿದಂತೆ ರಂಜಿಸುವುದಾಗಿಯೂ, ಶರೀರಜನ್ಯವಾದ ವಿಕಾರಗಳಿಗೆ ಲಿಪ್ತವಲ್ಲದಿದ್ದರೂ ಶರೀರದಲ್ಲಿ ಬೆರೆತುಕೊಂಡಿರುವಂತೆ ತೋರುವುದಾಗಿಯೂ, ಇಂದ್ರಿಯ ಮತ್ತು ಕರಣಗಳ ಮೂಲಸ್ಥಾನವೆಂಬ ದೇಹದ ಎಲ್ಲ ಬಗೆಯ ಚೇಷ್ಟೆಗಳಿಗೂ ಸಾಕ್ಷ್ಯ ಸ್ವರೂಪವಾಗಿಯೂ ಪ್ರಕಾಶಿಸುತ್ತಲಿರುವ ಸರ್ವಾತೀತವಾದ ಪರಮವಿಜ್ಞಾನಮಯವಾದ ವಸ್ತುವನ್ನು ತಾನೆಂತಲೂ, ಇದಲ್ಲದೆ ಇತರ ದೃಶ್ಯಗಳ್ಯಾವವೂ ತಾನಲ್ಲವೆಂತಲೂ ಸಹ ಯಾರು ತಿಳಿದಿರುವನು ಅವನು ಯಾರೇ ಆಗಲಿ ಈ ಜಗತ್ತಿಗೆ ಸನ್ಮಾರ್ಗ ಪ್ರದರ್ಶಕನಾದ ಗುರುವೆಂದು ನನ್ನ ಬುದ್ಧಿಯ ಭಾವನೆಯು. ತ್ರಿಗುಣಾತೀತವಾಗಿಯೂ ಆನಂದಮಯವಾಗಿಯೂ ಅಭಿನ್ನವಾಗಿಯೂ ಇರುವ ಪರಬ್ರಹ್ಮ ವಸ್ತುವೇ ಲೋಕದಲ್ಲಿನ ಅನೇಕ ದೃಶ್ಯ ಪದಾರ್ಥಗಳಲ್ಲಿಯೂ ಸೇರಿಕೊಂಡು ಭಿನ್ನವಾಗಿ ತೋರುತ್ತಿರುವುದು. ಈ ಪ್ರಕಾರ ಭಿನ್ನಾಕಾರವಾಗಿ ತೋರುವುದಕ್ಕೆ ಗುಣಮಯವಾದ ಅವಿದ್ಯಾ ಎಂಬ ಉಪಾಧಿಯು ಕಾರಣವೇ ವಿನಃ ಆತ್ಮನು ಭಿನ್ನನಲ್ಲವು. ಇದು ನಿಶ್ಚಯವು ಎಂದು ಮನಸ್ಸಿನಲ್ಲಿ ದೃಢವಾಗಿ ತಿಳಿದು ಯಾರು ಪರಮ ನಿರ್ಮಲವಾದ ಮತ್ತು ಶಾಶ್ವತವಾದ ಪರಬ್ರಹ್ಮ ವಸ್ತುವಿನಲ್ಲಿ ಅಭಿನ್ನ ಭಾವನೆಯಿಂದ ಬೆರೆತುಕೊಳ್ಳುವರೋ ಅವನು ಯಾರೇ ಆಗಿರಲಿ ಈ ಜಗತ್ತಿಗೆ ಸನ್ಮಾರ್ಗ ಪ್ರದರ್ಶಕನಾದ ಗುರುವೆಂದು ನನ್ನ ಬುದ್ಧಿಯ ಭಾವನೆಯು. ಮಾಯಾ ಮಾತ್ರದಿಂದ ಅದ್ಭುತವಾಗಿ ತೋರಿಬರುತ್ತಲಿರುವ ಈ ಜಗತ್ತು ಅನಿತ್ಯವಾದುದೆಂದು ಗುರುಮುಖದಿಂದ ತಿಳಿದು ಮಾಯಾ ಸಂಬಂಧವಾದ ವಿಕಾರಗಳಿಗೆ ಸಿಲುಕದೇ ಇರುವ ಪರಬ್ರಹ್ಮ ವಸ್ತು ಒಂದೇ ನಿತ್ಯವಾದುದೆಂದು ಭಾವಿಸಿ ಶರೀರಾದಿ ಅಭಿಮಾನಗಳನ್ನು ತೊರೆದು ಅಪಾರವಾದ ಅಜ್ಞಾನರೂಪವಾದ ಪಾಪರಾಶಿಗಳೆಲ್ಲವನ್ನೂ ಸರ್ವೋತ್ತಮ ಸರ್ವೋತ್ತಮದ ತೇಜಸ್ಸಿನಿಂದೊಡಗೂಡಿದ ಸುಜ್ಞಾನಾಗ್ನಿಯಿಂದ ನಿಶೇಷವಾಗಿ ಯಾರು ಸುಡಬಲ್ಲನೋ ಅವನು ಯಾರೇ ಆಗಿರಲಿ ಈ ಜಗತ್ತಿಗೆ ಮಾರ್ಗದರ್ಶಕನಾದ ಗುರುವೆಂದು ನನ್ನ ಬುದ್ಧಿಯ ಭಾವನೆಯು. ಲೋಕದಲ್ಲಿ ದೇವತೆಗಳು, ಮನುಷ್ಯರು, ಪಶುಗಳು ಸಹ ಯಾವ ಒಂದೇ ವಸ್ತುವನ್ನು ಸರ್ವವ್ಯಾಪಕನಾದ ಆತ್ಮವಸ್ತುವೆಂದು ಭಾವಿಸುವರು ಅಂತಹ ಯಾವ ವಸ್ತುವಿನಿಂದ ಕೊಡಲ್ಪಟ್ಟ ತೇಜಸ್ಸಿನಿಂದ ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರ ಸಹ ಸ್ವಶಕ್ತಿಗಳನ್ನು ಪಡೆದು ವಿರಾಜಿಸುತ್ತಿರುವವು ಅಂತಹ ಪರಬ್ರಹ್ಮ ವಸ್ತುವನ್ನು ತಿಳಿದು ಬ್ರಹ್ಮವಸ್ತುವಿನಲ್ಲಿ ಸರ್ವಸಮರ್ಪಣೆಯನ್ನು ಮಾಡುವವನು ಅವನು ಯಾರೇ ಆಗಿರಲಿ ಈ ಜಗತ್ತಿಗೆ ಸನ್ಮಾರ್ಗ ಪ್ರದರ್ಶಕನಾದ ಸದ್ಗುರುವೆಂಬುದು ನನ್ನ ಬುದ್ಧಿಯ ಭಾವನೆಯು. ಯಾವುದೊಂದು ಪರಬ್ರಹ್ಮ ವಸ್ತುವಿನ ಸಹಜವಾದ ಆನಂದ ಸಮುದ್ರದಲ್ಲಿನ ಒಂದು ತುಂತುರ ಹನಿಯ ಲಾಭ ಮಾತ್ರದಿಂದ ಮಹೇಂದ್ರನೇ ಮೊದಲಾದ ಸಮಸ್ತರು ವಿಶೇಷ ಪದವಿಗಳನ್ನು, ಪದವಿಗೆ ತಕ್ಕ ಮಹಿಮೆಯನ್ನು, ಮಹಿಮೆಗೆ ತಕ್ಕ ಸುಖವನ್ನು, ಸುಖಕ್ಕೆ ತಕ್ಕ ಸಂತುಷ್ಟಿಯನ್ನು, ಸಂತುಷ್ಟಿಗೆ ತಕ್ಕ ಆನಂದವನ್ನು ಪಡೆದಿರುವರು. ಮತ್ತೆ ಯಾವ ಆನಂದಮಯವಾದ ವಸ್ತುವನ್ನು ತಮ್ಮ ಚಿತ್ತದಲ್ಲಿ ಧ್ಯಾನ ಮಾಡೋಣದರಿಂದ ಯೋಗಿ ಜನಗಳು ಅಪಾರವಾದುದು ಶಾಶ್ವತವಾದುದು ಆಗಿರುವ ಬ್ರಹ್ಮಾನಂದವನ್ನು ಪಡೆಯುವರು. ಅಂತಹ ಸಚ್ಚಿದಾನಂದ ಬ್ರಹ್ಮವನ್ನು ತಿಳಿದವನು ಯಾರೇ ಆಗಿರಲಿ ಅವನು ಈ ಜಗತ್ತಿಗೆ ಸನ್ಮಾರ್ಗ ಪ್ರದರ್ಶಕನಾದ ಗುರುವರನೆಂಬುದು ನನ್ನ ಬುದ್ಧಿಯ ಭಾವನೆಯು. ಅಯ್ಯ, ವಿಚಾರಪರನಾದ ಬುದ್ಧಿಶಾಲಿಯೇ, ನನ್ನ ಬುದ್ಧಿಯ ಭಾವನೆಯು ಇದು ಎಂದು ಯತಿಶ್ರೇಷ್ಠನಾದ ಶ್ರೀ ಶಂಕರನು ಹೇಳುತ್ತಲಿರಲು ಕೇಳಿ ಸಂತುಷ್ಟಿಯಿಂದ ತಲೆದೂಗಿ ತನ್ನಿಂದ ವಹಿಸಲ್ಪಟ್ಟಿದ್ದ ಕೃತಕವಾದ ಚಂಡಾಲ ರೂಪವನ್ನು ತ್ಯಜಿಸಿ ಗಿರಿಜಾ ವಲ್ಲಭನಾದ ಶಂಕರನು ಪ್ರೇಮದಿಂದ ಯತಿಯನ್ನು ಕೊಂಡಾಡುತ್ತಾ ದಿವ್ಯ ರೂಪಿನಿಂದ ವಿರಾಜಿಸುವವನಾಗಿ ಎದುರಾಗಿ ನಿಂತನು. ಸಹಸ್ರ ಸೂರ್ಯ ಪ್ರಕಾಶಮಾನತೆಯನ್ನು ಒಳಗೊಂಡಿರುವ ಪ್ರದೇಶದ ಬಾಗಿಲನ್ನು ತೆರೆದಂತೆ ವಿಶೇಷವಾದ ಬೆಳಕು ಹರಡಿಕೊಂಡಿರಲು ಆ ತೇಜೋರಾಶಿಯ ಮಧ್ಯದಲ್ಲಿ ಶ್ರೇಷ್ಠವಾದ ಧವಳ ವೃಷಭವನ್ನೇರಿ ವಿರಾಜಿಸುತ್ತಲಿರುವ ಸಾಕ್ಷಾತ್ ಪರಾತ್ಪರನಾದ ಪರಮ ಮಂಗಳ ಸ್ವರೂಪನಾದ ಶ್ರೀ ವಿಶ್ವೇಶ್ವರನ ದಿವ್ಯ ಮೂರ್ತಿಯ ಸಂದರ್ಶನವನ್ನು ಶ್ರೀ ಯತಿ ಶಂಕರನು ಪಡೆದನು. ಸರ್ವಶ್ರೇಷ್ಠನಾಗಿಯೂ ಆತ್ಮಸ್ವರೂಪನಾಗಿಯೂ ದುರ್ಲಭವಾದ ಸ್ವರ್ಗಾದಿ ಲೋಕವಾಸಿಗಳಿಗೂ ದುರ್ಲಭನಾಗಿಯೂ ಮಂಗಳದಾಯಕನಾಗಿಯೂ ಉತ್ತಮೋತ್ತಮವಾದ ವೇದಗಳಿಂದ ಅಭಿನಂದಿಸಲ್ಪಡುವ ಪಾದಪೀಠವುಳ್ಳವನಾಗಿಯೂ ಸರ್ವಮಂಗಳೆಯಾದ ಪಾರ್ವತೀದೇವಿಯ ಪ್ರಾಣನಾಯಕನಾಗಿಯೂ ಸುಖಪ್ರದಾಯಕನಾಗಿಯೂ ದೇವಕುಲ ವಂದಿತ ಪಾದ ಕಮಲ ಯುಗ್ಮವುಳ್ಳವನಾಗಿಯೂ ಸಕಲ ಚರಾಚರ ವಸ್ತುಗಳಲ್ಲಿ ಭರಿತನಾಗಿಯೂ ಭರಿತನಾಗಿಯೂ ಇರುವ ಸದ್ಯೋಜಾತ ಮುಖಮಂಡಿತನಾದ ವಿಶ್ವನಾಥನ ಸಂದರ್ಶನವನ್ನು ಶಂಕರ ಯತಿಯು ಪಡೆದನು. ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧಗಳೆಂಬುವ ವಿಷಯಗಳ ಆಕರ್ಷಣೆಗೆ ಸಿಕ್ಕದವನಾಗಿಯೂ ಶಬ್ದಾತ್ಮಕನಾದಾಗ್ಯೂ ಶಬ್ದಕ್ಕೆ ಅತೀತನಾಗಿಯೂ ಸಕಲ ವಸ್ತು ರೂಪನಾಗಿ ಸರ್ವವ್ಯಾಪಕನಾಗಿದ್ದಾಗ್ಯೂ ಸ್ಪರ್ಶಾತೀತನಾಗಿಯೂ ಸರ್ವಸ್ವರೂಪನಾದಾಗ್ಯೂ ರೂಪಾತೀತನಾಗಿಯೂ ಸಕಲ ರೂ ಸಕಲ ರಸಗಳಲ್ಲಿಯೂ ಆಯಾಯ ರಸದ ರುಚಿ ಪ್ರದಾಯಕನಾಗಿದ್ದಾಗ್ಯೂ ರಸಾತೀತನಾಗಿಯೂ ಸಕಲ ಗಂಧ ಪ್ರದಾಯಕನಾಗಿದ್ದಾಗ್ಯೂ ವಾಸನಾತೀತನಾಗಿಯೂ ಸುಖ ಸ್ವರೂಪನಾಗಿಯೂ ಜನನ ವಿಕಾರ ಶೂನ್ಯನಾಗಿಯೂ ಪ್ರಾಪಂಚಿಕವಾದ ಕಷ್ಟ ಸುಖಗಳಿಗೆ ದೂರನಾಗಿಯೂ ತ್ರಿಗುಣಾತ್ಮಕನಾಗಿದ್ದಾಗ್ಯೂ ಗುಣತ್ರಯ ಗುಣತ್ರಿತಯಾತೀತನಾಗಿಯೂ ಕಾಲಕರ್ಮ ಪಾಶಬಂಧನಕ್ಕೆ ಒಳಪಟ್ಟಿರುವ ಪ್ರಯುಕ್ತ ಪಶುಗಳೆಂದು ಪ್ರತೀತರಾದ ಸಕಲ ನರ ಸುರಾಸುರರಿಗೂ ಯಜಮಾನನಾಗಿ ಪಾಶಮೋಚನ ಮಾರ್ಗದರ್ಶಕನಾದ್ದರಿಂದ ಪಶುಪತಿಯಾಗಿಯೂ ಅರೂಪನಾಗಿಯೂ ಅಸಂಖ್ಯಾಕವಾದ ಸಚರಾಚರಗಳಲ್ಲಿ ಚೈತನ್ಯ ಸ್ವರೂಪನಾಗಿಯೂ ನೇತ್ರತ್ರಯಯುಕ್ತನಾಗಿಯೂ ಇರುವ ಸಕಲ ಸುರಕುಲ ಶ್ರೇಷ್ಠನಾದ ವಾಮದೇವ ಮುಖಾಲಂಕೃತನಾದ ಶ್ರೀ ವಿಶ್ವನಾಥನನ್ನು ಶ್ರೀ ಶಂಕರ ಯತಿಯು ನೋಡುತ್ತಿದ್ದನು. ಮನ್ಮಥಾಂತಕನಾಗಿಯೂ ಶಿಷ್ಟರಾದ ಸತ್ಪುರುಷರನ್ನು ಉದ್ಧಾರ ಮಾಡುವವನಾಗಿಯೂ ಶ್ರುತಿತತಿಗಳಿಂದ ಪೂಜಿಸಲ್ಪಡುವ ಪಾದ ಸರಸೀರುಹ ದ್ವಂದ್ವನಾಗಿಯೂ ಅಪಾರ ಮಹಿಮಾನ್ವಿತನಾಗಿಯೂ ಐಹಿಕ ವ್ಯಾಪಾರವನ್ನು ತೊರೆದು ನಿರಂತರ ಪರಮಪೂಜ್ಯನಾದ ಮೋಕ್ಷಾಪೇಕ್ಷೆಯಿಂದೊಡಗೂಡಿದ ಮಹಾತ್ಮರಾದ ಯೋಗಿಶ್ರೇಷ್ಠರ ಹೃತ್ಪದ್ಮ ಸಂಚಾರಿಯಾಗಿಯೂ ಸರ್ಪಾಭರಣನಾಗಿಯೂ ಮೇರು ಪರ್ವತವನ್ನು ಧನುವನ್ನಾಗಿಯೂ ಹೊಂದಿದವನಾಗಿಯೂ ಇರುವ ಅಘೋರ ಮುಖಮಂಡಿತನಾದ ವಿಶ್ವೇಶ್ವರನು ಸಂದರ್ಶನವನ್ನು ಶ್ರೀ ಶಂಕರಯತಿಯು ಪಡೆದನು. ಮೂಲ ಪ್ರಕೃತಿಯನ್ನು ಸೃಷ್ಟಿಸಿ ಆ ಪ್ರಕೃತಿಯ ಆಕರ್ಷಣೆಗೆ ಒಳಪಡದವನಾಗಿ ಒಳಪಡದವನಾಗಿಯೂ ಪುಣ್ಯ ಸ್ವರೂಪನಾಗಿಯೂ ದಯಾ ಸಮುದ್ರನಾಗಿಯೂ ಮಂಗಳಾಂಗನಾಗಿಯೂ ಚಂದ್ರಶೇಖರನಾಗಿಯೂ ಭಾಗೀರಥಿ ಧರನಾಗಿಯೂ ನಿರ್ಮಲ ಪರಬ್ರಹ್ಮ ಸ್ವರೂಪನಾಗಿಯೂ ಕೈಲಾಸವಾಸಿಯಾಗಿಯೂ ಗಿರಿರಾಜ ಕುಮಾರಿಯ ಪ್ರಾಣವಲ್ಲಭನಾಗಿಯೂ ಸೋಮಸೂರ್ಯಾಗ್ನಿಲೋಚನನಾಗಿಯೂ ಇರುವ ಮಹಾಘನತರವಾದ ತತ್ಪುರುಷ ಮುಖಾಲಂಕೃತನಾದ ಶ್ರೀ ವಿಶ್ವೇಶ್ವರನ ಮಂಗಳ ಸ್ವರೂಪ ಸಂದರ್ಶನವನ್ನು ಶ್ರೀ ಶಂಕರಯತಿಯು ಪಡೆದನು. ಅಂತಕಾಂತಕನಾಗಿಯೂ ಸಮಸ್ತ ದೇವತೆಗಳ ಶಿರಸ್ಸುಗಳಿಂದ ಅಲಂಕೃತವಾದ ಪಾದಾರವಿಂದನಾಗಿಯೂ ದಿವ್ಯವಾದ ಶೂಲ, ಡಮರುಕ, ಜಿಂಕೆ ಮತ್ತು ಬ್ರಹ್ಮಕಪೋಲ ಇವುಗಳನ್ನು ಧರಿಸಿದ ಕರಚತುಷ್ಟಯವುಳ್ಳವನಾಗಿಯೂ ಹಣೆಯ ಮಧ್ಯದಲ್ಲಿ ಕಣ್ಣುಳ್ಳವನಾಗಿಯೂ ಪುಣ್ಯಮಯವಾದ ಶರೀರವುಳ್ಳವನಾಗಿಯೂ ವಿಷ ಸಂಬಂಧದಿಂದ ನೀಲವರ್ಣವನ್ನು ತಾಳಿದ ಕಂಠಪ್ರಾಂತ್ಯದಿಂದ ಶೋಭಿಸುವವನಾಗಿಯೂ ಪಾಪದೂರನಾಗಿಯೂ ಸಮೀಚೀನವಾದ ಸ್ವಭಾವವುಳ್ಳವನಾಗಿಯೂ ಇರುವ ಪರಮಪೂಜ್ಯನಾದ ಈಶಾನ ಮುಖಶೋಭಿತನಾದ ವಿಶ್ವನಾಥನ ಪಂಚಬ್ರಹ್ಮ ಸ್ವರೂಪಿನ ದರ್ಶನೋತ್ಸವವನ್ನು ಶ್ರೀ ಶಂಕರ ಯತಿಯು ಪಡೆದನು. ಈ ಪರಿಯಾಗಿ ತನಗೆ ಸಂದರ್ಶನವನ್ನು ಅನುಗ್ರಹಿಸಿದ ವ್ಯಾಘ್ರ ಚರ್ಮಾಂಬರಧಾರಿಯಾದ ಪರಶಿವನ ಚರಣಾರವಿಂದಗಳನ್ನು ಕಂಡು ಯತಿವರೇಣ್ಯನು ತನ್ನ ಹೃದಯಾರವಿಂದದಲ್ಲಿ ಅತುಲವಾದ ಭಕ್ತಿಯನ್ನು ತಳೆದು ಪರಮ ಸಂತೋಷದಿಂದ ಶಿಷ್ಯ ಸಮನ್ವಿತನಾಗಿ ಅಖಂಡ ವಿನಯದಿಂದ ಖಂಡ ಪರಶುವಾದ ವಿಶ್ವೇಶ್ವರನ ಪಾದ ಪಯೋಜದಲ್ಲಿ ಅಭಿವಂದಿಸಿ ಸುಖದಾಯಕನಾದ ಶಿವನನ್ನು ಈ ಪ್ರಕಾರ ಸ್ತುತಿಸಲು ಉಪಕ್ರಮಿಸಿದನು. ಎಲೈ ಜಗತ್ತಿಗೆ ಆದಿಸ್ವರೂಪನೇ, ಜಗತ್ತಿಗೆ ಏಕಮಾತ್ರ ದೈವ ಸ್ವರೂಪನೇ, ಜಗತ್ತಿಗೆ ಸಂರಕ್ಷಣಾ ಮಣಿಸ್ವರೂಪನೇ, ಸದ್ಗುಣ ರತ್ನ ಸ್ವರೂಪನೇ, ಜಗತ್ತಿನ ಸಕಲ ಪ್ರಾಣಿಗಳಿಂದಲೂ ಅಭಿವಂದ್ಯನಾದವನೇ, ಜಗತ್ತನ್ನು ಸಂಹರಿಸುವ ಪ್ರಳಯ ಸ್ವರೂಪನೇ, ಜಗತ್ತಿಗೆ ಯಜಮಾನ ಸ್ವರೂಪನೇ, ಪರಮೇಶ್ವರನೇ, ಜಯವಾಗಲಿ ಜಯವಾಗಲಿ. ನಿನ್ನ ಪಾದಯುಗ್ಮಗಳಿಗೆ ಪದೇ ಪದೇ ಅಭಿವಂದಿಸುವೆನು. ವೇದವ್ಯಾಪಕನೇ, ವೇದದಲ್ಲಿ ಆತ್ಮಸ್ವರೂಪಿನಿಂದ ಇರುವನೇ, ಪಾಪ ಸಮುದ್ರಕ್ಕೆ ಬಡಬಾಗ್ನಿ ಸ್ವರೂಪನೇ, ಶಾಶ್ವತ ನಿಜಾಕಾರನೇ, ವೇದ ಶಿರವೆಂಬುವ ಪ್ರಣವದಿಂದ ಅಲಂಕರಿಸಲ್ಪಟ್ಟ ಪಾದ ಪದ್ಮಯುಗ ಯುಗಳ ಪಾದ ಪದ್ಮಯುಗಳವುಳ್ಳವನೇ, ದೇವಕುಲಾರಾಧಿತನೇ, ಜಗತ್ತಿನ ಸೃಷ್ಟಿ ರಕ್ಷಣೆ ನಾಶಗಳಿಗೆ ಕಾರಣ ಸ್ವರೂಪನೇ, ಶಬ್ದಕ್ಕೂ ಆಕಾರಕ್ಕೂ ತೇಜಸ್ಸಿಗೂ ಅತೀತನಾದ ಪರಮೇಶ್ವರನೇ, ಜಯ ಉಂಟಾಗಲಿ. ಪದೇ ಪದೇ ನಿನ್ನ ಪಾದಗಳಿಗೆ ನಮಸ್ಕರಿಸುವೆನು.
ರಜೋಗುಣವನ್ನು ಉಪಕರಣವನ್ನಾಗಿ ಹೊಂದಿ ಪ್ರಪಂಚವನ್ನು ಸೃಷ್ಟಿ ಮಾಡುವವನಾಗಿಯೂ, ಸತ್ವಗುಣವನ್ನು ಸಾಧನೆಯನ್ನಾಗಿ ಹೊಂದಿ ಪ್ರಪಂಚವನ್ನು ಸಂರಕ್ಷಿಸುವವನಾಗಿಯೂ, ತಮೋಗುಣವನ್ನು ನೆವವನ್ನಾಗಿ ಹೊಂದಿ ಪ್ರಪಂಚವನ್ನು ಸಂಹರಿಸುವವನಾಗಿಯೂ, ಮೇಲ್ಕಂಡ ಗುಣತ್ರಯಗಳಲ್ಲಿ ಮಿಶ್ರನಾದಂತೆ ತೋರಿಬಂದಾಗ್ಯೂ ಬೆರೆಯದೆ ಆ ಗುಣತ್ರಯಗಳು ನಾಶವೈದಿದಾಗ್ಗೆ ಅವುಗಳ ಜೊತೆಯಲ್ಲಿ ಅಳಿಯದೆ ಶುದ್ಧ ನಿರ್ಗುಣ ಪರಬ್ರಹ್ಮ ಸ್ವರೂಪನಾಗಿರುವ ಪರಂಜ್ಯೋತಿ ಸ್ವರೂಪನೇ ಜಯವಾಗಲಿ. ನಿನ್ನ ಪದಾರವಿಂದಗಳಿಗೆ ಪದೇ ಪದೇ ವಂದಿಸುವೆನು. ಸಕಲಾತೀತನಾಗಿಯೂ ಶ್ರೇಷ್ಠನಾಗಿಯೂ ಚೈತನ್ಯಾತ್ಮನಾಗಿಯೂ ಸಕಲ ಲೋಕನಾಥನಾಗಿಯೂ ಪರಬ್ರಹ್ಮ ಸ್ವರೂಪನಾಗಿಯೂ ಪರಮ ಪವಿತ್ರನಾಗಿಯೂ ಲೋಕಾತೀತನಾಗಿಯೂ ಶಾಶ್ವತ ನಿಜಾನಂದ ಸ್ವರೂಪನಾಗಿಯೂ ಪರಮ ತೇಜೋಭರಿತನಾದ ಪರಮಹಂಸನಾಗಿಯೂ ಪರಮಶಾಂತ ಗುಣವುಳ್ಳವನಾಗಿಯೂ ಶ್ರೇಷ್ಠಾತಿ ಶ್ರೇಷ್ಠನಾಗಿಯೂ ಶಾಶ್ವತಾತ್ಮನಾಗಿಯೂ ಪರಮ ಮಂಗಳನಾಗಿಯೂ ಇರುವ ನೀನು ಕರುಣಿಸು ಎಂದು ಶ್ರೀ ಶಂಕರಯತಿಯು ನಮಸ್ಕರಿಸುತ್ತಲಿದ್ದನು. ಹೀಗೆ ಸುಜ್ಞಾನಮಯವಾದ ವಚನಗಳಿಂದ ಬಹುವಿಧವಾಗಿ ಸ್ತುತಿಸುತ್ತಲೂ ನಮಸ್ಕರಿಸುತ್ತಲೂ ಇರಲು ಬಾಲಚಂದ್ರ ಮೌಳಿಯಾದ ವಿಶ್ವೇಶ್ವರನು ತನ್ನ ಅಪರಾವತಾರನಾದ ಯತಿಶಂಕರನನ್ನು ಕೃಪಾದೃಷ್ಟಿಯಿಂದ ನೋಡಿ ಅತ್ಯಂತ ಪ್ರೇಮದಿಂದ ಆತನನ್ನು ಆಲಿಂಗಿಸಿ ಮೈದಡವಿ ನಗುತ್ತಾ ಕುಮಾರ ಪಿತನಾದ ವಿಶ್ವನಾಥನು ಈ ಪ್ರಕಾರ ಮಾತನಾಡುತ್ತಿದ್ದನು. ಎಲೈ ಸನ್ಯಾಸಿ ಶ್ರೇಷ್ಠನೇ, ಕೇಳು. ಶ್ರೀವಲ್ಲಭನಾದ ನಾರಾಯಣನು ಈ ಜಗತ್ತಿನಲ್ಲಿ ಯತಿಕುಲವರೇಣ್ಯನಾಗಿ ವೇದವ್ಯಾಸ ನಾಮದಿಂದ ಅವತರಿಸಿ ಸೌಲಭ್ಯದಿಂದ ವೇದ ವಿಭಾಗಗಳನ್ನು ಮಾಡಿ ಅತ್ಯಂತ ವಿಸ್ತಾರವೂ ನಿರ್ಮಲವೂ ಆದ ಯಶಸ್ಸನ್ನು ಪಡೆದು ಈ ಪ್ರಪಂಚವನ್ನು ಯಾವ ರೀತಿಯಿಂದ ಪಾಲಿಸಿರುವನು, ಆ ಪ್ರಕಾರ ತತ್ವವಿದನಾದ ನೀನು ಸರ್ವೋತ್ತಮವಾದ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ವಿರಚಿಸುವವನಾಗಿ ಅದ್ವೈತ ತತ್ವ ಪರಮಸಿದ್ಧಾಂತವನ್ನು ಬೋಧಿಸಿ ಪರಮೋತ್ಕೃಷ್ಟವಾದ ಜ್ಞಾನಕಾಂಡವನ್ನು ಉದ್ಧಾರ ಮಾಡಿ ಸಕಲ ನಾಸ್ತಿಕರನ್ನು ಜಯಿಸಿ ಅನೇಕವಾದ ವೇದಮತ ವಿರುದ್ಧವಾದ ದುರ್ಮತಗಳನ್ನು ನಿರ್ಮೂಲವಾಗಿ ಖಂಡಿಸಿ ಲೋಕವಿಸ್ತಾರವಾದ ಯಶಸ್ಸನ್ನು ಪಡೆದು ಧರ್ಮವನ್ನು ಸ್ಥಾಪಿಸುವವನಾಗಿ ಸರ್ವಜ್ಞಪೀಠವನ್ನಡರಿ ಶ್ರೀ ವಿದ್ಯಾಶಂಕರನೆಂಬ ಪರಮ ಖ್ಯಾತಿಯನ್ನು ಪಡೆಯುವುದು. ಈ ರೀತಿಯಾಗಿ ಹೇಳಿದ ಖಂಡ ಪರಶುವಾದ ವಿಶ್ವನಾಥನ ಅನುಜ್ಞೆಯನ್ನು ಯತಿಶಂಕರನು ಕೇಳಿ ತದಾಜ್ಞೆಯನ್ನು ಮೌಳಿಯಲ್ಲಿ ಧರಿಸಿ ಸಂತೋಷದಿಂದ ನಮಸ್ಕರಿಸಲು ಮುದದಿಂದೊಡಗೂಡಿ ಕೋಟಿ ಸೂರ್ಯ ಸದೃಶ ತೇಜನು ಅಖಂಡ ಮಹಿಮಾನ್ವಿತನು ಪರಮಾತ್ಮನು ಜಿತಕಾಲನೂ ಆದ ಪರಮ ವಿಶ್ವೇಶ್ವರನು ಅಂತರ್ಧಾನನಾದನು. ಈ ಪ್ರಕಾರ ವಿಶ್ವನಾಥನು ಅಂತರ್ಧಾನನಾಗಲು ತರುವಾಯ ಶ್ರೀ ಶಂಕರ ಯತಿಯು ಶಿಷ್ಯರಿಂದೊಡಗೂಡಿ ಮಹಾಸಂಭ್ರಮದಿಂದ ಭಾಗೀರಥಿ ನದಿ ತೀರದಲ್ಲಿದ್ದು ಉಲ್ಲಾಸದಿಂದ ಆಶ್ರಮೋಚಿತ ಕಾರ್ಯಗಳನ್ನು ನೆರವೇರಿಸಿ ಬ್ರಹ್ಮಸೂತ್ರ ಭಾಷ್ಯ ರಚನಾ ವಿಷಯವನ್ನು ಚಿಂತಿಸುತ್ತಿದ್ದನು. ಬ್ರಹ್ಮಾದ್ಯಮರ ವಂದಿತ ಪಾದಪೀಠನಾದ ಶ್ರೀ ವಿಶ್ವನಾಥನು ಅನುಗ್ರಹಿಸಿದ ಬ್ರಹ್ಮಸೂತ್ರ ಭಾಷ್ಯವೆಂಬ ಬ್ರಹ್ಮವಿದ್ಯಾ ವಿಷಯವನ್ನು ವಿರಚಿಸಿ ಸಕಲ ಬ್ರಾಹ್ಮಣ ಸಮೂಹವನ್ನು ಬ್ರಹ್ಮವಿದರನ್ನಾಗಿ ಮಾಡಿ ವೇದಾಭಿಪ್ರಾಯವನ್ನು ಪೊರೆಯಲು ಬ್ರಹ್ಮ ಪರಬ್ರಹ್ಮವಿಧನಾದ ಪರಾಶರ ಮುನಿಪತ್ರ ವೇದವ್ಯಾಸ ಮುನಿಯ ಆಶ್ರಮವಾದ ಬದರಿಕಾಶ್ರಮವೇ ಯೋಗ್ಯವಾದ ಪ್ರದೇಶವಾಗಿರುವುದು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿ ಬದರಿಕಾಶ್ರಮವನ್ನು ಕುರಿತು ಪ್ರಯಾಣ ಮಾಡಬೇಕಾದ ವಿಷಯವನ್ನು ಶಿಷ್ಯರಿಗೆ ಸೂಚಿಸಿ ಪ್ರಯಾಣಕ್ಕೆ ಅನುಮತಿಯನ್ನು ಕೊಟ್ಟು ಕಾಶಿ ಪಟ್ಟಣವನ್ನು ಬೀಳ್ಕೊಂಡು ಸಜ್ಜನ ಕುಲ ಶಿರೋಮಣಿಯು ಸಕಲ ವಿದ್ವಜ್ಜನ ಸಮೂಹವೆಂಬ ಕಮಲ ತಂಡಕ್ಕೆ ದಿನಮಣಿಯೂ ಆದ ಶ್ರೀ ಶಂಕರನು ಬದರಿಕಾಶ್ರಮವನ್ನು ಕುರಿತು ಬರುತ್ತಿದ್ದನು. ಎಲೈ ಭೃಗುಕುಲೋದ್ಭವನೇ, ಕೇಳು ಶೌನಕನೇ, ಸಕಲ ವಿದ್ಯಾ ಚಕ್ರವರ್ತಿಯು ದಯಮಾಡಿಸುತ್ತಿರಲು ಪಶ್ಚಿಮ ದಿಗ್ದೇವಿಯು ಧರಿಸಿಕೊಂಡಿರುವ ಶ್ವೇತಛತ್ರಿಯೋ ಎಂಬಂತೆ ಪಶ್ಚಿಮಾದ್ರಿಯ ಶಿಖರ ಪ್ರಾಂತ್ಯದಲ್ಲಿ ಚಂದ್ರಮನು ಪ್ರಕಾಶಿಸುತ್ತಿದ್ದನು. ಅಂದರೆ ಶ್ರೀ ಶಂಕರರು ಪ್ರಯಾಣ ಮಾಡಿ ಬರುತ್ತಿದ್ದುದು ಉಷಃಕಾಲದಲ್ಲೆಂದು ತಾತ್ಪರ್ಯವು. ಶ್ರೀ ಶಂಕರನು ಬದರಿಕಾಶ್ರಮವನ್ನು ಕುರಿತು ಬರುತ್ತಿರಲು ಮಾರ್ಗವು ಒಂದು ರೀತಿಯಾಗಿರದೆ ಕೆಲವು ಪ್ರದೇಶಗಳಲ್ಲಿ ಅತ್ಯಂತ ಉಷ್ಣವಾಗಿಯೂ, ಕೆಲವು ಪ್ರದೇಶಗಳಲ್ಲಿ ಅತಿ ಚಳಿಯಾಗಿಯೂ, ಕೆಲವು ಪ್ರಾಂತ್ಯಗಳು ವಕ್ರಮಾರ್ಗವುಳ್ಳದ್ದಾಗಿಯೂ, ಕೆಲವು ಪ್ರಾಂತ್ಯವು ನೇರವಾದ ದಾರಿಯುಳ್ಳದ್ದಾಗಿಯೂ, ಕೆಲವು ಜಾಗವು ಮುಳ್ಳುಗಳುಳ್ಳದ್ದಾಗಿಯೂ, ಕೆಲವು ಮುಳ್ಳುಗಳಿಲ್ಲದ್ದಾಗಿಯೂ ಸಹ ದುರ್ಜನರ ಚಿತ್ತವೃತ್ತಿಯಂತೆ ಬಹುವಿಧವಾಗಿರಲು ಯತಿಯು ಅವುಗಳನ್ನು ಮೆಟ್ಟುತ್ತಾ ಬರುತ್ತಿದ್ದನು. ಸರ್ವಲೋಕಾಧೀಶ್ವರನಾದ ಶ್ರೀ ಶಂಕರ ಯತಿಯು ಈ ವಿಧವಾದ ಮಾರ್ಗಗಳಲ್ಲಿ ನಡೆದು ಬರುತ್ತಾ ನಿರ್ವಿಕಾರನು ನಿತ್ಯ ತೃಪ್ತನೂ ಆದ ತಾನು ಮಾರ್ಗದಲ್ಲಿ ಫಲಗಳನ್ನು ಭುಂಜಿಸುತ್ತಾ ಸಕಲ ಶಿಷ್ಯರಿಂದೊಡಗೂಡಿ ಪಾರ್ವತಿ ಪಿತನಾದ ಪರ್ವತಾಧೀಶ್ವರನ ಪರ್ವತಾಧೀಶ್ವರ ಹಿಮಾಲಯನ ಪ್ರಾಂತ್ಯದಲ್ಲಿ ವಿರಾಜಿಸುವ ಬದರಿಕಾಶ್ರಮವನ್ನು ಸೇರಿದನು. ಸೂರ್ಯ ರಶ್ಮಿಯು ತಗಲಿ ಕರಗಿ ಹರಿಯುತ್ತಲಿರುವ ಹಿಮಜಲವು ಹರಿದು ಬರುತ್ತಲಿರುವುದರಿಂದ, ಹಿಮದ ಗಡ್ಡೆಯ ಮೇಲಿನಿಂದ ಗಾಳಿಯು ಬೀಸುವುದರಿಂದಲೂ, ಸದಾ ಕಾಲದಲ್ಲಿಯೂ ಮೇಲಿನಿಂದ ಮಂಜು ಸುರಿಯುತ್ತಲಿರುವುದರಿಂದಲೂ ಬದರಿಕಾಶ್ರಮವು ವಿಶೇಷ ಚಳಿಯನ್ನು ಉಂಟುಮಾಡುತ್ತಾ ಸಂಚರಿಸುವ ಜನಗಳನ್ನು ಮರುಗಿಸುತ್ತಲೂ ಒರಗಿಸುತ್ತಲೂ ಇರುವುದು.
ಲೋಕೋತ್ತಮವಾದ ತಪಸ್ಸನ್ನು ಆಚರಿಸುತ್ತಲಿರುವ ಮುನಿ ಜನಗಳ ಸಮೂಹದಿಂದೊಡಗೂಡಿದ ಪರಮ ಪವಿತ್ರ ಸ್ಥಾನವೆಂಬ ಈ ನರನಾರಾಯಣಾಶ್ರಮದಲ್ಲಿ ಸನಂದನನೇ ಮೊದಲಾದ ಶಿಷ್ಯರಿಂದೊಡಗೂಡಿ ನಿರಂತರವಾದ ಸಂತೋಷದಿಂದ ಸುರಕುಲಾರಾಧಿತನಾದ ಶ್ರೀ ಶ್ರೀಕಂಠರೂಪಿನಿಂದ ಯತಿಶ್ರೇಷ್ಠನಿದ್ದನು. ಇದರೊಡನೆ ಹದಿನೈದನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.